ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಎಮ್ ಎಸ್ ಎನ್ ಕಾರ್ಟೂನ್ ಕನ್ನಡ ಚಾನಲ್ಗೆ ಸ್ವಾಗತ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಿದೀರಾ ದಯವಿಟ್ಟು ವೀಡಿಯೋ ಶುರು ಮಾಡೋದಕ್ಕಿಂತ ಮುಂಚೆಗೆ ಅದರಲ್ಲಿ ನೋಡೋದಕ್ಕಿಂತ ಮುಂಚೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬನ್ನಿ ವೀಡಿಯೋ ಶುರು ಮಾಡೋಣ ಇವತ್ತೇನು ಕೀ ಶಾಸ್ತ್ರ ಮಾಡಿಸ್ತಾ ಇದ್ದೀರಾ ಕಾವೇರಿ ನನ್ನ ಮದ್ಯಗೂ ಮುಂಚೆ ನಮ್ಮಮ್ಮ ಈ ರೀತಿ ಶಾಸ್ತ್ರ ಮಾಡಿಸಿದ್ರು ಮೂರು ಜನ ಮುತ್ತೈದೆಯರ ಕೈಲಿ ನಿಮಗೆ ಆರತಿ ಮಾಡಿಸ್ಬೇಕು ನಮ್ಮಮ್ಮ ನನಗೂ ಕೂಡ ಮಾಡಿಸಿದ್ರು ಇನ್ನೇನು ನಿನ್ನ ಮದುವೆಗೆ ಇನ್ನು ಬಾಕಿ ಮೂರೇ ದಿನ ಇರೋದು ಏಕೆ ನಮ್ಮಮ್ಮ ನೆನೆಗೆ ಫೋನ್ ಮಾಡಿ ಹೇಳಿದರು ಈ ಥರ ಆರತಿ ಮಾಡಿಸೋ ಮಗಳೇ ಅಂತ ಇದು ಮದುವೆಗಿಂತ ಮುಂಚೆಗೆ ಕೊನೆ ಆರತಿ ಆಗಿರುತ್ತೆ ಮೂರು ಜನ ಮುತ್ತೈದೆಯ ಕೇಳಿ ಆರತಿ ಮಾಡಿಸಿದ್ರೆ ತುಂಬ ಒಳ್ಳೇದಂತೆ ಮುಂದೆ ಮದುವೆ ಆದಮೇಲೆ ಮುತ್ತೈದೆ ತನಕ ಗಟ್ಟಿಯಾಗಿರುತ್ತಂತೆ ಅದಕ್ಕಮ್ಮ ಕಾವೇರಿ ಓ ಹೌದು ಅದಕ್ಕೆ ನೋಡಿ ಅದಕ್ಕೆ ನಂಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇಲ್ಲ ನೋಡಿ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಇಲ್ಲ ನನಗೆ ನಿಮ್ಮಿಂದ ಇದೆಲ್ಲ ಕಲಿಯೋದಾಯ್ತು ನಾನು ಕೂಡ ನಮ್ಮ ಅಮ್ಮನಿಂದನೇ ಕಲಿತಿದ್ದು ನನಗೂ ಇದೆಲ್ಲ ಏನು ಗೊತ್ತಿರಲಿಲ್ಲ ಹಾಂ ನಾನು ಕೂಡ ಬಿಟ್ಟಿದ್ದೆ ನೋಡು ನನ್ನ ನಮ್ಮಅಮ್ಮ ಫೋನಲ್ಲಿ ಹಂಗಂದ್ರು ಅದಕ್ಕೆ ಇವತ್ತೇ ನಿಮಗೆ ಆರತಿ ಮಾಡಿಸ್ಬಿಡೋಣ ಅನ್ಬಿಟ್ಟು ರೆಡಿ ಮಾಡಿಬಿಟ್ಟೆ ಹಾ ಮತ್ತೆ ಹೋಗ್ಬಿಟ್ಟು ಕರ್ದ್ಬಿಟ್ಟು ಬರ್ತೀರಾ ಇಲ್ಲ ಕಾವೇರಿ ಅದೇ ಗಂಗಮ್ಮಜ್ಜಿ ಇದರಲ್ಲ ಅವ್ರಿಗೆ ಹೇಳಿದ್ದೆ ಅವರೇ ಕರ್ದ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ ಎಲ್ಲ ರೆಡಿ ಮಾಡ್ಕೊಂಡಿರು ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಅದಕ್ಕೆ ರೆಡಿ ಮಾಡಿ ಕೂತ್ಕೊಂಡಿದ್ದೀನಿ ನೋಡು ಹ್ಞೂ ಹೇಳಮ್ಮ ಕಾವ್ಯಾ ನಮ್ಮ ಕಾವೇರಿ ನಾ ರೆಡಿ ಮಾಡಿ ಕೂತ್ಕೊಂಡಿದ್ಯಾ ಹಾಂ ಕೆಂಚಮ್ಮಜ್ಜಿ ಬನ್ನಿ ಹಾಜಿ ನೋಡಿ ನೀವು ಹೇಳಿದಂಜಿನ மட்லக்கெல்லாம் கைல் கொட்டேனா மட்லக்கிணே தும்தே ஆர்த்தி மாதக்கே முரு ஜன கட்டுர ஊனமா ஹேமிமா நம் ரோத இல்வா அவனு அமக்கிந்தா சாவித்ரி சாவித்ரி அமக்கே அமீனாட்சி ஆ குமாரம்மா மீனாட்சி கேதீன் கணவஹா அஜி சரிவி எல்லாரும் தானே ஊனவத்தினுழ் நீங்கேன் பரபோது ஓ இதே கங்கக்கா இல்லி ஓன் பார சரோஜி இல்ல இதனி நீங்க யாரும் வந்தே இல்லை பேக பா அந்தப்பா நீ பத்தார இல்லை எல்லாருக்கும் பேக பரீ அந்தி நீங்க மொதல் வந்தியப்பா பாக்க பா இல்லை ஹேக்கங்கக்கா நம்ம யஜமான ஊட்டாட்டு வந்தீங்கன்னா தட்டைக இல்லை உண்தாரோ பத்தினேன் ஆர்த்தி மாட்டோ அந்த நானே வந்திர் தார் அந்த அந்த வந்தே இல்லை அந்த சோப்ப நீ அனுக்கே பத்தினப்பா ஊட்ட எல்லா அமே ஐயா அய்யா ஐயா அது யாக்கங்க அடுத்தா நீங்கள் கண்டனங்க முன்ஷர் பஸ்ஸ்க்கு தினக்கல்வ இன்னே கண்டி குத் அவனு அய்யோ விட்கங்கக்கா நான் கண்ட ஹுட்டு சோம்பெறி ஒன்று நீர் கூட தகங்கு குடியாக்கி இல்லை நானே ஓகே தகவலை ಏನ್ ಮಾಡ್ಕೊಂಡು ಸಾಯನ ಹ್ಮ್ ನೀನ್ ಮಾಡ್ಕೊಡಿದ್ರೆ ಅಭ್ಯಾಸ ಅದು ನೀನು ಲೂಜ್ ಬಿಟ್ಟು ಬಿಟ್ಟು ನೀವು ಮಾಡ್ತಾನೋ ಅಂತ ಹಾಯೋ ಹೋಗಕ್ಕ ನಾನು ಏನು ಮಾಡಲಿ ಅದೆಲ್ಲ ಹೊಸದ್ರಾಗೆ ಅದೆಲ್ಲ ಮಾಡಬೇಕು ಅವ್ರಿಗೆ ತಕೊಂಡ್ ಕುಡಿಯೋಂಗೆ ಆಮೇಗಿಂದ ಅವರೇ ಹಾಕೊಂಡು ತಿನ್ನಂಗೆ ನಾನು ಮೊದ್ಲೇ ನಮ್ಮ ಏನೋ ನಮ್ಮ ನಮ್ಮಪ್ಪ ಹಿಂಗೆ ಮಾಡಮ್ಮ ಎಲ್ಲ ತೊಗೊಂಡೋಗಿ ಕೊಡು ಅದಕ್ಕೆ ತಗೊಂಡೋಗಿ ಕೊಡು ಚೆನ್ನಾಗಿ ನೋಡ್ಕೊ ಚೆನ್ನಾಗಿ ಸೇವೆ ಮಾಡು ಇಂಥವೇ ಹೇಳ್ಕೊಟ್ಬಿಟ್ರು ನಾನು ಸ್ಟಾರ್ಟಿಂಗಿಂದ ಅದೇ ಬಂದ್ಬಿಟ್ಟೆ ಈಗಲೂ ಅದೇ ಕೇಳ್ತಾರೆ இவாக பத்தாயசாக் தீ ம் அதே ஹேத்திர் நானும் அவரு நீ அப்பா அம்மா அந்த நீங்கள் மாதிரி இப்போ அதே அபியாச மாதே கேள்வி ஏன் மோக்காக இவங்கேன் பஞ்சாய்த்தி மோக்கே நீம் அப்ப நீரே அய்யோ இல்லை கணக்கீர்க்கொண்டு வந்து வர்ஷ ஆயிட்டு ஹம் அவரே ஏழா கண்டே கேள்விபிட்ரு நீங்கள் ஈக நோடு நீ அனுபவ் ப்ரோ இது கடை நீங்கள் மக சோசிங்க நின் பாவல நான் பாழை நின்ன இது கலச அந்த அந்த சிட்டிகளை ஓகே கணவரே அய்யோ கணக்க ஈகேன் மணாண அவெல்லாம் கேட்க வந்திர்ப்போ ஓன் மத்தியா கேள் வந்திங்க மாத்திரே எண் மக்கள் விட்டோம் ಈಗ ನಾನೇ ತಗ ನಂಗೆ ಗಂಡ್ ಮಗವನ ಇರೋತೊಬ್ಳು ಮಗಳು ನಾಳೆ ಅವಳು ಮದುವೆ ಆಗ ಹೋದ್ರು ನಾನು ವಿಚಾರಿಸ್ಕೊಂಡಾಗ ಇರ್ತಾಳ ನಮ್ಮನ್ನು ನೋಡಬೇಕು ಅಪ್ಪ ನೋಡ್ಬೇಕು ಅಂತ ಅಂದ್ಬಿಟ್ಟು ಹುಡುಕಣೆ ಬಂದ್ಬಿಡ್ತಾಳೆ ಸೀದಾ ಹ್ಮ್ ಬಾರವ ನಿದಂಗೆ ಕಮ್ಮಿ ಇತ್ತು ಮಾತು ಮಗ ಇರತ್ತೆ ಹಿಂಗೆ ಮಾತಾಡ್ತಿದ್ದೀನಿ ನೀನು ಗಂಡ್ ಮಗ ಇದ್ದಿದ್ರೆ ನಿಂದು ಅದೇ ಬಾಳೆ ನೀವು ಇಷ್ಟ ಮಾತಾಡ್ತಿದ್ದೆ ನೀವು ಗಂಡ್ ಮಗ ಏನಾದ್ರು ಆಗ್ಬಿಟ್ಟಿದ್ದರೆ ಬಿಡುಬಿಡು ಏ ಅದೇ ಗಂಗಕ್ಕ ಇವಾಗ ಏನು ಅಂತ ಮಾತಾಡಿದೆ ನಾನು ಹ ನಮಗೆ ಗಂಡ್ ಮಗ ಆಗಿಲ್ಲಪ್ಪ ಏನ್ ಮಾಡೋಕ್ಕಾಗ್ತದೆ ಏನ್ ಮಗ ಆಗೈತೆ ಹ್ಮ್ ಗಂಡ್ ಆಗಿ ಬಿಟ್ಟರಲ್ವಾ ನೀನು ಹಾ ಯಾವಾಗ ನೋಡೋ ನಿನ್ ಗಂಡ ತಗ ಕಿತ್ತಾಡ್ಕೊಂಡು ಮಾತಿಗೆ ಮುಂಚೆ ಮುಂದ್ಕೊತಿದ್ದೆ ಮಾತಿಗೆ ಮುಂಚೆ ಕಿತ್ತಾಡ್ತಿದ್ದೆ ಮಾತಿಗೆ ಮುಂಚೆ ತೋರ್ ಮನೆ ಹೋಗ್ತಿದ್ದೆ ಅದಕ್ಕೆ ಒಂದೇ ಮಗ ಆಗಿರೋದು ಗಂಡನ ಜೊತೆ ಅಷ್ಟು ಸಂಸಾರ ಮಾಡ್ಕೊಂಡು ಖುಷಿ ಖುಷಿಯಾಗಿ ಇದ್ದಿದ್ರೆ ನೀವೇನು ಮಗ ಆಗಿರತ್ತಪ್ಪ ಏ ಬಿಡ್ಕ ಆಗೋಗಿರೋದು ನೀನು ಮಾತಾಡ್ತಾ ನಾನು ಗಂಡ ನಟಗಿದ್ರೆ ನಾನೇ ಕರ್ಮಾಲೆ ಹೇಳು ನಾನು ಸುಮ್ ಸುಮ್ಮನೆ ಜಬ್ಲಾಡಕ್ಕೆ ನಾನೇನು ಹಚ್ಚ ಅಯ್ಯೋ ಅದೇನೋ ಕಣ ಬಾ ಆಯ್ತು ಬಾ ಹೆಂಗೋ ಕರ್ನಾಗ ಬಂದಿದ್ಯಲ್ಲ ರಾಮ ಮನೆಗೆ ಹೋಗ್ಬೇಕಂತಂದ್ರೆ ಕುಡ್ದು ಬಿಡ್ತಿದ್ದೆ ನೀನು ಈಗೇಗೋ ಕರೆದಿಕ್ಕೆ ಗೊತ್ತಿದ್ದೆಲ್ಲ ಹಾಂ ಸಂತೋಷ ಓ ಅದಂಗಲ್ಲ ಕಣಕ ಮನ್ಸಿಗೆ ಈಗ ಬೇಗಾರೆ ಮೇಕೆ ನನ್ನ ಮಗಳ ಮದುವೆ ಮಾಡ್ಕೊಂಡಿದ್ರೆ ಹಾ ಕಾಲ್ ತೊಳೆ ನೀರು ಕುಡಿದು ಬಿಡ್ತಿದ್ದೆ ಏನ್ ಮಾಡ್ತೀಯ ಅವ್ನು ಹಣೆ ಬರೋ ಸರಿ ಇಲ್ಲ ನನ್ನ ಮಗಳ ಮದುವೆ ಮಾಡ್ಕೋಬೇಕಂತಂದ್ರೆ ಅವ್ನಿಗೆ ಏಳು ಜನ್ಮಿಗೆ ಪುಣ್ಯ ಮಾಡಿರಬೇಕು ತಪಸ್ಸೆ ಮಾಡಿರ್ಬೇಕು ಅಂತೀನಿ ನಾನು ಹೋಗಿ ಹೋಗಿ ಯಾವುದೋ ಹುಡುಗೀನ್ ಕೊಡ್ಕೊಂಡ ಬಂದವನು ಈ ಕಾವ್ಯ ಏನಾದರೂ ನನ್ನ ರಾಮನ ಮದುವೆ ಮಾಡ್ಕೊಂಡಿಲ್ಲ ಅಂತಿದ್ದಿದ್ರೆ ಕೊಂಡಿದ್ದಾಗಲೂ ನನ್ನ ಮಗಳನ್ನ ರಾಮಗೆ ಕೊಟ್ಟು ಮದುವೆ ಮಾಡ್ತಿದ್ದೆ ಕಣಕ ನಾನು ಬಿಡ್ತಿರ್ಲಿಲ್ಲ ಹಾಂ ಚಿಂತ ಹುಡ್ಗ ಬಂಗಾರದಂತ ಹುಡುಗ ಸ್ವಂತ ಮನೆ ಐತೆ ಅದೇ ಜಮೀನ್ ಐತೆ ಅದಕ್ಕೆಂತ ಕಾಣ್ತದೆ ಈ ಹುಡುಗಿ ನಮ್ಮ ನಮ್ ರಾಮ ಬಿದ್ದಿದ್ದು ಅಯ್ಯಯ್ಯ ಅದೇನ್ ಹೊಟ್ಟವಾಟ ಅಂತ ಮಾತಾಡ್ತೀಯ ನಿನ್ ಮಾತಿ ಅರ್ಥ ಆಯ್ತಾ ನಮ್ ಏನ್ ಕಮ್ಮಿ ಆಗೈತೆ ಹಂಗೇನಾರಾಗಿದ್ದರೆ ಆ ಕುಮಾರದವ್ ಬೇಜಾರ ಆಸ್ತಿತ್ತಲ್ಲ ನಮ್ ರಾಮದ ಇನ್ನೇನ್ ಹೇಳು ದುಡ್ಡು ಅಂತ ಆಸೆ ಹುಡುಗಿ ಹುಡುಗಿಯಾಗಿದ್ರೆ ನಮ್ ಕಾವ್ಯ ಆ ಕುಮಾರನೇ ಮದುವೆ ಮಾಡ್ಕೊಂಡು ಆರಾಮಾಗಿ ರಾಣಿ ಇದ್ದಂಗೆ ಇರ್ಬೋದಿತ್ತಪ್ಪ ನಮ್ಮ ರಾಮನ್ ಇನ್ ಏನ್ ಮದುವೆ ಆಗಿದ್ ಅತ್ತೆ ದಯವಿಟ್ಟು ಅತ್ತೆ ನಮ್ಮ ಅತ್ತಿಗೆ ಬಗ್ಗೆ ಹಿಂಗೆನ ಮಾತಾಡ್ಬೇಡಿ ಅತ್ತಿಗೆ ತುಂಬಾ ಬೇಜಾರಾಗುತ್ತೆ ನಮ್ಮ ಅತ್ತಿಗೆ ದೇವ್ರ ಅಂತವ್ರು ಅಯ್ಯಯ್ಯ ನಾನಿವಾಗ ಅಂತ ಮಾತೇನಂದೆ ನಾನೇನ್ ಬೇರೆ ಯಾರನ್ನ ಇಲ್ಲ ಅತ್ತೆ ನೀವು ಬೇಕು ಅಂತಲೇ ಹೀಗೆಲ್ಲ ಮಾತಾಡ್ತೀರಾ ಪ್ಲೀಸ್ ಅತ್ತೆ ದಯವಿಟ್ಟು ನಮ್ಮ ಅದ್ಕೆ ಬಗ್ಗೆ ಹಿಂಗೆಲ್ಲ ಮಾತಾಡಬೇಡಿ ರಕ್ಷಿತನೂ ಒಳ್ಳೆಯವಳೆ ನಾನೇನು ಇಲ್ಲ ಅಂತಲ್ಲ ಆದರೆ ನಮ್ಮ ಅಣ್ಣಂಗೂ ಕೂಡ ರಕ್ಷಿತ ಮೇಲೆ ಅಂತ ಭಾವನೆ ಇರಲಿಲ್ಲ ನಮ್ಮ ಅಣ್ಣ ಈ ಮದುವೆ ಆಗಿಲ್ಲ ಅಂದಿದ್ದಿದ್ರು ರಕ್ಷಿತನಂತೂ ಮದುವೆ ಆಗ್ತಿರ್ಲಿಲ್ಲ ನೀವೇ ಏನೇನೋ ಹೇಳ್ತಿದ್ದೀರಾ ನಮ್ಮ ರಕ್ಷಿತನ್ ಕೂಡ ನಮ್ಮ ಅಣ್ಣ ಮೇಲೆ ಅಷ್ಟೊಂದೇನು ಆಸೆ ಇರಲಿಲ್ಲ ಅವಳೇ ನಮ್ಮ ಹತ್ರ ಹೇಳಿದಾಳೆ ಹಾಂ ಹೇಳ್ತಾಳೆ ಹೇಳ್ತಾಳೆ ಅವಳಿಗೆ ಏನು ಗೊತ್ತಾದದು ತಪ್ಪಿ ಯಾವುದು ಸರಿಯಾವುದು ಯಾರು ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತೀನಿ ಅಂತ ಎಲ್ಲ ನನ್ನ ಮಗಳು ಬರ ನಮ್ಮ ಅಣೆ ಬರ ನಮ್ಮ ರಾಮನ್ ಅವನೇ ಅವನೇಕೀಳು ಮದುವೆ ಮಾಡ್ಕೊತಿದ್ದ ಅಯ್ಯ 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 ಗಂಗಮ್ಮ ನೀನು ಬಂದಿರೋದು ಆರತಿ ಮಾಡಕ್ಕೆ ಬಂದಿದ್ಯಾ ಇಲ್ಲ ಈ ರೀತಿ ಮಾತಾಡೋವಾಗ ಬಂದಿದ್ಯಾ ಮಾಡೋ ಕೆಲಸ ಮಾಡದ್ಬಿಟ್ಟು ಅದೇನು ಅಂದ್ರಂತೆ ಬಾ ಅದೆಷ್ಟು ಮಾತಾಡ್ತೀಯ ನೀನು ನಮ್ಮ ಕಾವೇರಿಗೆ ಸೋತು ಅರ್ಥ ಆಗ್ಬೇಕು ನೀನು ಬಾ ಆರ್ತಿ ಮಾಡ್ಬಾ ಬೇಡದಿರೋದೆಲ್ಲ ಮಾತಾಡ್ತಾಳೆ ಹ್ಞೂ ಮಾತಾಡಲೇಬೇಕಲ್ಲ ಈ ಹಂಗೋ ಏನೋ ನನ್ನ ಮಗನ ಪುಣ್ಯ ಅಂತ ಕಾಣ್ತದೆ ಈ ಕಾವಿನ ನಮ್ಮ ಮನೆಗೆ ಸಸ್ಯ ಮಾಡ್ಕೊಬಿಟ್ಟಿದ್ದರೆ ಅಷ್ಟೇ ಏನಾದರೂ ನನ್ನ ಹಾಗೆ ಆಗೋದು ಅದೇ ತಪ್ಪುಸ್ತ ನನ್ನ ಮಗನ ಭಾಳಂತೂ ಉಳ್ಕೊತು ಅಯ್ಯ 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 ಮೀನಾಕ್ಷಿ ಅದು ಏನಂತ ಮಾತಾಡ್ತೀಯ ನೀನು ಇನ್ನೇನ್ ಕೆಂಚಮ್ಮ ನನ್ನ ಮಗನ ಬಾಳೇನೋ ಉಳ್ಕತು ಅರೆ ನನ್ನ ಮಮ್ಮಗನ ಬಾಳು ಮುಂದಕ್ಕೆ ಅದು ಏನೇನಾಗ್ತದೋ ನಾ ಕಾಣೆ ಅಯ್ಯ ಮೀನಾಕ್ಷಿ ಅದು ಹಂಗ ಮಾತಾಡ್ತೀಯ ಬಂಗಾರದಂತ ಹೆಣ್ಣು ನಮ್ಮ ಕಾವೇರಿ ಇಂಥ ಹುಡ್ಗಿನ ಸಿಗ್ಬೇಕು ಅಂದ್ರೆ ಮೂರು ಜನಗಳಿಗೆ ಪುಣ್ಯ ಮಾಡಿರ್ಬೇಕು ಹಾಂ ನಿಮ್ಮ ಆಕಾಶ ಮುಂದಕ್ಕೆ ಏನಾಗ್ತದೋ ಏನೋ ಎತ್ತ ಅಂದರೆ ಚೆಂದಾಗೆ ಇರ್ತಾರವರು ಅಲ್ವಾ ಇಷ್ಟಪಟ್ಟಿರೋದು ಹ್ಮ್ ಏನ್ ಮಾಡೋಣ ಮನೆ ಬರ ಇಷ್ಟಪಟ್ಬಿಟ್ಟವನಲ್ಲ ನನ್ನ ಮಮ್ಮಗನ ಕಳಕಳಕ್ಕೆ ನಮ್ಗಂತೂ ಇಷ್ಟ ಇಲ್ಲ ಎಲ್ಲ ನಮ್ಗೆ ಆಚಾರ ಅಂದ್ಕೊಂಡು ಮದುವೆ ಮಾಡ್ಕೊಂಡು ಮನೆ ತುಂಬಿಸ್ಕೋಬೇಕಷ್ಟೇ ಅಲ್ಲ ಇವಕ್ಕಂತೂ ಬುದ್ಧಿ ಇಲ್ಲ ಭಯ ಭಕ್ತಿ ಅಂತ ಮೊದ್ಲೇ ಇಲ್ಲ ಅವನೇನೋ ಗಂಡು ಹುಡ್ಗ ಕರಿತಾನೆ ಪಾ ಮಾತಾಡಕ್ ಹೋಗೋಣ ಸುತ್ತಕ್ಕೆ ಹೋಗೋಣ ಅಂತ ಇನ್ ಹುಡ್ಕಿ ಅದಳು ಮೊದ್ಲಿಗೆ ನಮ್ಗೆ ಹಂಗೆಲ್ಲ ಹೋಗ್ತಾರ ಊರ್ ಜನ ಏನಾಗತ್ತಾರಂತ ಭಯ ಇಲ್ಲ ಅವೆ ಆಂಟಿ ನಾನೇನ್ ಬೇಕು ಅಂತ ಹೋಗ್ಲಿಲ್ಲ ನಿಮ್ಮಮ್ಮಗ ಆಕಾಶನೆ ಬಂದು ಮನೆಗೆ ಬಂದು ನಮ್ಮ ಅಣ್ಣನ ಹತ್ರ ಮಾತಾಡಿ ಕರ್ಕೊಂಡು ಹೋಗಿದ್ದು ನನೇನ್ ಕದ್ದು ಏನ್ ಹೋಗಿರ್ಲಿಲ್ಲ ಹ್ಮ್ ನನಗೆ ಗೊತ್ತಿತ್ತು ನಿಮ್ಮ ಅಣ್ಣನೇ ಕಳ್ಸಿರ್ತಾನೆ ಅಂತ ಅವನಗೂ ಅದೇ ರವೀಕ್ ಆಗಿರೋದು ತಂಗಿ ಚೂ ಬಿಟ್ಟು ನನ್ನ ಮೊಮ್ಮಗನ ಬುಟ್ಟಿ ಹಾಕಳ ಮಾಡಿದ್ದು ಹ್ಮ್ ಹ್ಮ್ ನನ್ಗೆಲ್ಲ ಗೊತ್ತಾಗಕ್ಕಿಲ್ಲ நம்மனை சசியாகன அவன் புட்டிக்குண்ட நன் மொமன்ன அவன் தங்கி புட்டிக்கு அண்ணா தங்கி இப்போ சரியாகி அய்யோ சாவித்ரம்மா இவங்க ஆகோகிறன்னா கதும் குத் ஆகத்தா ஆகோகிர்ன விட்டு ஆகிரோ கடை கமன கொடிரி நம்மம்தானே நம்ம கவேரன்னா இஷ்டப்பட்டு மதை மாதிரி நம்ம கவேரியன்னா நம்ம மக நின்று வந்த அவள் பப்பா மனித ஏன் ஹேத்தாரோ அதனே மாத்தி ரோது இவ்வளோ சுண்ணப்பா அவள் பைத்தான் நின்றுக்கொண்டே நீங்கள் வந்திருல முக்சோன நன்கு ஹொத்தாய்ப்பா அவ்லிந்திங்க நோட் தீனி கங்கம்மனு அந்த நீனோ அந்தியா இல்லை வந்துரோது நீங்க மாத்தாடக்க இல்லை ஆர்த்தி மாடா நான் கண்டன மேலே ஊட்ட படிச்சிவிட்டு வந்தீங்க ಆಯ್ಯಪ್ಪ ಈಗ ನೀನು ಬೈಕತ್ತವ ಅನ್ನ ಇಷ್ಟೊತ್ತಾದರೂ ಬರಲಿಲ್ಲ ಬೀಟ್ ಬರೀ ಅತ್ತ ಆರತಿ ಮಾಡೋಣ ಅಯ್ಯಯ ಅಯ್ಯ ಊನೇ ಸಾವಿದ್ರಿ ಏನೇನು ಮಾತುಗಳು ಮನ್ಸಿಗೆ ಏನೇ ನೋವಿದ್ರು ತೋರ್ಸ್ಕೋಬಾರ್ದು ಕಣೆ ಹಣೆ ಬರ್ದಾಗ ಏನು ಬರ್ದೈತೋ ಅದೇ ಆಗೋದು ನೀನು ಅನ್ಕೊಂಡಂಗೆ ನಾನು ಅನ್ಕೊಂಡಂಗೆ ಏನೂ ನಡೆಯೋಕ್ಕಿಲ್ಲ ಎಲ್ಲ ದೇವ್ರು ನಿನ್ನೆ ಕಣೆ ಹಣದ ಏನು ಬರ್ದೋನೋ ಅದೇ ಆಗದು ಯಾರು ಯಾರಿಗೆ ಸೇರ್ಬೇಕು ಯಾರು ಮನೆ ಸೇರಬೇಕು ಅದೆಲ್ಲ ನಮ್ಮ ಕೈಲಾಯ್ತಾ ಹೇಳು ಇವಾಗ ಬಾಯಿ ಮುಚ್ಕೊಂಡು ಬಾ ಆರ್ತಿ ಬಾ ಬಾಯಿ ಮುಚ್ಕೊಂಡು ಏನ್ ಕೆಂತ ಮಕ್ಕ ಹಿಂಗ್ ಮಾತಾಡ್ತೇನೆ ನೀನು ಇನ್ನೇನೇ ಮಾತಾಡೋದು ಹಾಂ ನಾನು ಹಿರಿಯಳು ನಿಮ್ಗಿಂತ ಬಂತೀನಿ ಏನೀಗ ಬಾ ಮಾಡ್ಬಾ ಈಗ ಹ್ಞೂ ಇದೊಂದು ಹೇಳ್ಬಿಡ್ತಪ್ಪ ನೀನು ಏನೋ ನೀವು ವೀಳು ಹೇಳ್ತಿದ್ಯಾ ಅಂತ ಬಂದು ಆರತಿ ಮಾಡ್ತೀನಿ ನನಗೊಂದು ಮನ್ಸೇ ಇಲ್ಲ ಆಯ್ತಾಯ್ತು ಬಾ ನಿನ್ ಮನ್ಸು ಹೆಂಗಾನಿದ್ರೆ ನಮ್ಗೇನೋ ಆರತಿ ಮಾಡ್ಬಾ ಕಾವ್ಯ ಹೋಗವಾ ನೀನು ಹಂಗೆ ತಕ್ಕೊಂಡು ಆರತಿ ಮಾಡುವ ಇಲ್ಲ ಇಲ್ಲ ಕೆಂಚಮ್ಮ ಅಜ್ಜಿ ನಾನು ಮಾಡೋದಿಲ್ಲ ಮೂರು ಜನ ಇದ್ದಾರಲ್ಲ ಅವರೇ ಮಾಡ್ಲಿ ಬಿಡಿ ಪರವಾಗಿಲ್ಲ ಹೋಗವಾ ನೀನು ಮುತ್ತೈದೇನಲ್ವಾ ಮಾಡೋ ನಡೀತದೆ ಇಲ್ಲ ಇಲ್ಲ ಕೆಂಚಮ್ಮಜ್ಜಿ ನಾನು ಮಾಡೋದಿಲ್ಲ ಅವರೇ ಮಾಡಲಿ ನಮ್ಮ ಕಾವೇರಿಗೆ ಒಳ್ಳೇದಾದ್ರೆ ಸಾಕು ಅವ್ರ ಆಶೀರ್ವಾದ ನಮ್ಮ ಕಾವೇರಿಗೆ ಬೇಕು ಹ್ಮ್ ಇಂಥ ಮಾತೇನು ಕಮ್ಮಿ ಇಲ್ಲ ಇವಳು ಕ್ಯಾಡಿ ಕ್ಯಾಡಿ ಹೆಣ್ಣೆ ಇವಳು ಮಾತಲ್ಲೇ ಮರಳು ಮಾಡ್ಬಿಡ್ತಾಳೆ ಅಯ್ಯಯ್ಯಯ್ಯ ಸುಮ್ ಮಾಡ್ರಿ ಅತ್ತ ಹಾತಿ ಮಾಡ್ರಿ ಅಂದ್ರೆ ಕತೆ ಎಲ್ಲ ಪುರಾಣ ಎಲ್ಲ ಹೊಡಿತಾಳೆ ಮಂಗಳಾರತಿ ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ ಶುಭ ನಿತ್ಯ ಶುಭ ಮಂಗಳಂ ಶುಭ ಮಂಗಳಂ ನಿತ್ಯ ಶುಭ ಮಂಗಳಂ